ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸಾವಯವ ಕೃಷಿ, ಸಾವಯವ ಕೃಷಿಯ ಪ್ರಬಂಧ ನೋಡ್ತಾ ಹೋಗೋಣ. ಯಾವ ರೀತಿ ಬರ್ದಾಗ ನಮಗೆ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ ಅಂತ ನಾನು ತಿಳಿಸ್ತಾ ಹೋಗ್ತೇನೆ. ಹರಿ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ವಿಷಯ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮ್ಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕೌನ್ಸಿಲ್ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಪತ್ರಲೇಖನ ಅಂತ ಎಲ್ಲ ಪ್ರಯತ್ನ ಬರ್ತೇನೆ. ರೈಟ್ ನೋಡಿ, ಮೊದಲನೇದಾಗಿ ಪೂರ್ಣಾಂಕ ಪಡಿಬೇಕಂದ್ರೆ ಪೀಠಿಕೆ, ವಿಷಯ ವಿವರಣೆ, ಉಪಸಂಹಾರ ಅಂತಕ್ಕಂಥ ಇರಬೇಕಾಗುತ್ತೆ. ಓಕೆನಾ? ಇಲ್ಲಿ ಮೊದಲು ಪೀಠಿಕೆ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಪೀಠಿಕೆ ಅಂತ ನಾಲ್ಕು ಅಥವಾ ಐದು ಸಾಲುಗಳೊಳಗೆ ನಾವು ಮುಗಿಸ್ಬೇಕು. ಓಕೆನಾ? ರೈಟ್ ನೋಡಿ, ಪೀಠಿಕೆ. ಸಾವಯವ ಕೃಷಿ ಪ್ರಾಕೃತಿಕವಾಗಿ ನಡೆಯುವ ಕೃಷಿ ವಿಧಾನವಾಗಿದೆ. ಇದು ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳ ಬಳಕೆಯನ್ನು ತಪ್ಪಿಸಿ ಜೈವಿಕ ಪದಾರ್ಥಗಳನ್ನು ಬಳಸುವ ಪರಿಸರ ಸ್ನೇಹಿ ಕ್ರಮವಾಗಿದೆ. ಈ ಕೃಷಿಯು ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸಿ ನೈಸರ್ಗಿಕ ಸಂಪತ್ತುಗಳನ್ನು ಉಳಿಸಲು ಸಹಕಾರಿಯಾಗುತ್ತದೆ. ಆರೋಗ್ಯದ ಉಳಿವಿಗೆ ಮತ್ತು ಪರಿಸರ ಸಮತೋಲನಕ್ಕೆ ಪ್ರಮುಖ ಪಾತ್ರ ವಹಿಸುತ್ತವೆ ಅಂತಕ್ಕಂಥ ನಾವು ನೋಡ್ಬೋದು. ಓಕೆನಾ? ಇಲ್ಲಿ ನಾವು ಪೀಠಿಕೆ ಅಂತಕ್ಕಂಥ ನೋಡಿದ್ವಿ. ಈಗ ಇಲ್ಲಿ ವಿಷಯ ವಿವರಣೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ವಿಷಯ ವಿವರಣೆ ನೋಡಿ ಏನಿದೆ ಇಲ್ಲಿ ನೋಡಿದಾಗ್ಲಿ, ಸಾವಯವ ಕೃಷಿ ಎಂದರೆ ಅಂತಕ್ಕಂಥ ತಿಳಿಸ್ತಾ ಹೋಗಿ. ಓಕೆ, ರ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಹಾಗೂ ಇನ್ನಿತರ ಸೂಕ್ಷ್ಮ ರಾಸಾಯನಿಕಗಳು ಬಳಸದೆ ಸಂಪೂರ್ಣವಾಗಿ ನೈಸರ್ಗಿಕ ವಿಧಾನಗಳ ಮೂಲಕ ಕೃಷಿ ಮಾಡುವುದು. ಓಕೆನಾ? ಇದೇನಂದ್ರೆ ಸಾವಯವ ಕೃಷಿ ಅಂದ್ರೆ ಅಂತಕ್ಕಂಥ ನಾವು ನೋಡ್ಬೋದು. ಇದು ಪರಿಸರ ಸ್ನೇಹಿ ಹಾಗೂ ಆರೋಗ್ಯಕರ ಆಹಾರ ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ? ಇದಾದ ನಂತರ ಸಾವಯವ ಕೃಷಿಯ ಮುಖ್ಯ ಲಕ್ಷಣಗಳು ಇಲ್ಲಿ ನೋಡಿದರೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಮೊದಲನೇದು ಜೈವಿಕ ಗೊಬ್ಬರಗಳ ಬಳಕೆ ಮಾಡುವುದು. ಜೈವಿಕ ಗೊಬ್ಬರಗಳ ಬಳಕೆ ಮಾಡ್ತಕ್ಕಂಥದ್ದು, ರಾಸಾಯನಿಕ ಗೊಬ್ಬರ ಬಳಕೆ ಮಾಡಬಾರ್ದು ಅಂತಕ್ಕಂಥ ಪಾಯಿಂಟ್ ಆಗಿರುತ್ತೆ. ಎರಡನೇ ಪಾಯಿಂಟ್, ನೈಸರ್ಗಿಕ ಕೀಟನಾಶಕಗಳನ್ನು ಬಳಸುವುದು. ನೈಸರ್ಗಿಕ ಕೀಟನಾಶಕಗಳನ್ನು ಬಳಸ್ತಕ್ಕಂಥದ್ದು. ಓಕೆನಾ? ಅದಾದ ನಂತರ ಮೂರನೇ ಪಾಯಿಂಟ್ ನೋಡಿ, ಮಿಶ್ರ ಬೆಳೆ ಮತ್ತು ಅಂತರ ಬೆಳೆ ಹೆಚ್ಚಿಸುವುದು ಅಂತಕ್ಕಂಥದ್ದು. ಓಕೆನಾ? ಒಂದೇ ಬೆಳೆ ಬೆಳಿಬಾರ್ದು, ಮಿಶ್ರ ಬೆಳೆ ಬೆಳೀತಾ ಹೋಗ್ಬೇಕು. ಓಕೆ, ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಮಣ್ಣಿನ ಪೋಷಕಾಂಶಗಳನ್ನು ಹೆಚ್ಚಿಸುವ ನೈಸರ್ಗಿಕ ವಿಧಾನಗಳ ಬಳಕೆ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಐದನೇ ಪಾಯಿಂಟ್ ನೋಡಿ, ಹಳೆಯ ಬೆಳೆ ಹಳೆಯ ಬೆಳೆಯ ಅವಶೇಷಗಳನ್ನು ಬಳಸುವುದರಿಂದ ಭೂಮಿಯ ಜೀವಾಣು ಪೋಷಕಾಂಶಗಳು ಹೆಚ್ಚಾಗುತ್ತವೆ ಅಂತಕ್ಕಂಥ ನೋಡ್ಬೋದು ಮಕ್ಕಳೇ. ಇವೆಲ್ಲ ಸಾವಯವ ಕೃಷಿಯ ಮುಖ್ಯ ಲಕ್ಷಣಗಳು ನೋಡಿದೇವೆ. ಹಾಗಾದ್ರೆ ಸಾವಯವ ಕೃಷಿಯಿಂದ ಉಪಯೋಗಗಳು ಏನಿದಾವೆ ಅಂತಕ್ಕಂಥ ನೋಡಿದರೆ, ಮೊದಲನೇ ಪಾಯಿಂಟ್, ಆರೋಗ್ಯ ದೃಷ್ಟಿಯಿಂದ ಈ ಕೃಷಿಯು ಲಾಭದಾಯಕವಾಗಿದೆ ಅಂತಕ್ಕಂಥ ನೋಡ್ಬೋದು. ಎರಡನೇದು, ಈ ಕೃಷಿಯಿಂದ ಮಣ್ಣು, ನೀರು ಹಾಗೂ ವಾತಾವರಣದ ಸಮತೋಲನವನ್ನು ಕಾಪಾಡುತ್ತವೆ. ಇದೆಲ್ಲ ಯಾವುದರಿಂದ? ಸಾವಯವ ಕೃಷಿಯಿಂದ. ಮೂರನೇ ಪಾಯಿಂಟ್, ಸಾವಯವ ಕೃಷಿಯಿಂದ ಶುದ್ಧ ಮತ್ತು ಸುರಕ್ಷಿತ ಆಹಾರ ಲಭ್ಯವಾಗುತ್ತವೆ ಅಂತ ನೋಡ್ಬೋದು. ನಾಲ್ಕನೇ ಪಾಯಿಂಟ್, ಈ ಕೃಷಿಯ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇರುವುದರಿಂದ ರೈತರಿಗೆ ಉತ್ತಮ ಆದಾಯ ನೀಡುತ್ತದೆ ಅಂತ ತಿಳಿಬಹುದು. ಅದಾದ ನಂತರ ಐದನೇ ಪಾಯಿಂಟ್, ಪಶುಪಾಲನೆಗೆ ಸಹಕಾರಿಯಾಗಿದೆ ಅಂತ ನೋಡ್ಬೋದು. ಓಕೆ ಮಕ್ಕಳೇ, ಇಲ್ಲಿ ನೋಡಿ, ಇದೆಲ್ಲ ವಿಷಯ ಆದ ನಂತರ ಕೊನೆಗೆ ನಾವು ಉಪಸಂಹಾರ ಅಂತಕ್ಕಂಥ ಬರಿಬೇಕಾಗತ್ತೆ. ಇಲ್ಲಿ ನಿಮ್ಮ ಅಭಿಪ್ರಾಯವನ್ನು ನೀವು ನಾಲ್ಕು ನಾಲ್ಕು ಅಥವಾ ಐದು ಸಾಲಿನೊಳಗೆ ತಿಳಿಸ್ತಾ ಹೋಗ್ಬೇಕಾಗುತ್ತೆ. ಓಕೆ ಮಕ್ಕಳೇ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನೋಡಿ ಉಪಸಂಹಾರ. ಸಾವಯವ ಕೃಷಿಯು ಭವಿಷ್ಯದ ಪೀಳಿಗೆಯ ಪೀಳಿಗೆಗಳ ಕೃಷಿಯ ತಂತ್ರಗಳಿಗೆ ಸ್ಥಿರತೆ ಮತ್ತು ಸಮರ್ಥತೆಯನ್ನು ನೀಡುತ್ತದೆ. ಆದ್ದರಿಂದ ಸಾವಯವ ಕೃಷಿಯನ್ನು ಉತ್ತೇಜಿಸುವುದು ಮತ್ತು ಅಳವಡಿಸಿಕೊಳ್ಳುವುದು ಕೃಷಿ ಕ್ಷೇತ್ರದ ಶ್ರೇಯೋಭಿವೃದ್ಧಿಗೆ ಅವಶ್ಯಕ ಎಂಬುದನ್ನು ನನ್ನ ಅಭಿಪ್ರಾಯವಾಗಿದೆ. ಅಭಿಪ್ರಾಯವಾಗಿದೆ ಅಂತ ನಾನು ನಾನು ಅಭಿಪ್ರಾಯ ತಿಳಿಸ್ತೇನೆ. ಇಲ್ಲ, ನಿನ್ನ ನಿಮ್ಮ ಅಭಿಪ್ರಾಯವನ್ನು ಇಲ್ಲಿ ಕೊನೆಗೆ ನೀವು ತಿಳಿಸ್ತಾ ಹೋಗ್ಬೋದು ಮಕ್ಕಳೇ. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೋಡ್ತಾ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಪತ್ರಲೇಖನ ಬೇಕಂತ ಹೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ವಿಷಯ ನಾನು ತೆಗಿಲಿಕ್ಕೆ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.